ಹಲೋ ಹಲೋ, ಯವ್ವ ಯವ್ವ, ಏನ್ ಫೋನ ಏನಿದು? ಹುಡುಗ ಹೇಳಿದ್ರ ಒಂದ್ ಮಾಡಿಸ್ಕೊಂಡ್ ಬರೋದಿಲ್ಲ, ಏನಿಲ್ಲ, ಕಿರ್ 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 ಅಂತ ಹಚ್ಚಿ ಬಿಡ್ತಿ. ಸಾಕಾಗತ್ತಿನ್ ಬಡ್ದ್ ಬಡ್ದ್ ಮಾತಾಡ್ರಾಗೆ ಅಂದ್ರ. ಏನಾರ ಮಾತಾಡ್ಬೇ, ಕೇಳಿಸ್ಕೊಂಡ್ ಇದು ಕಿರಿ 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 ಅನ್ನಕುಂತೈತಿ ಫೋನು. ಏನಾರ ಮಾತಾಡ. ಫೋನ್ಯಾಗ ಒಂದ್ ಏನೇನು ಕೇಳೋದಿಲ್ಲ, ಕ್ವಾರ್ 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 ಹಚ್ಚಿ ಬಿಡ್ತೈತಿ ಇದು ಫೋನ್. ರವ್ಯಾ, ಏ ರವ್ಯಾ, ಬಾರ್ಲೆ, ರಿಪೇರಿ ಮಾಡಿಸ್ಕೊಂಬ. ಇದು ಏನ್ ಕೇಳಲ್, ಮಾತ್ ಕೇಳಲ್ಲ, ಒಂದ್ ಕತಿ ಕೇಳಲ್, ನೀನೇನ್ ಕೇಳಲ್. ನಿಮ್ಮ ಅಮ್ಮನ್ ಕೊಟ್ಟ ಮಾತಾಡ್ಬೇಕಾಗೈತ್. ಬಾರ, ಎಲ್ಲಿದಿ ಒಳಗ? ಬಾರ್ಲ ಹೊರಗ.
ಏನ್ ಬೇ, ಏನ್ ಚಾಲು ಆತ ನಿಂದ?
ಅಯ್ಯ, ಇದು ಹಾರ್ಗೆಡಿಲಿ ನೆಲ್ಕ ನೋಡ್ಕೊಂಡ್ ಬರಕ್ ಬರ್ತಾನೆ ಇಲ್ಲಿ ಕಣ್ ತಕೊಂಡು.
ಆ
ಹಂಗ್ಯಾಕ್ ಬ
ನಿಮ್ಮ ಅವನ್ ನೋಡ್, ಎದಕ್ ಹೋಗ್ಕೊಳಕತ್ತಿ ಬೆಳಿಗ್ಗೆ ಬೆಳಿಗ್ಗೆ?
ಇದರ ಫೋನ್ ಒಂದ್ ಕೊರ ಕೊರ ಹಚ್ಚೈತಿ, ಕಡ್ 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 ಅಂತ ಮಾತಾಡ ಮುಂದ್ ಬರೇ.
ಯಾರಿದ, ಯಾರ್ ಕೂಡ ಮಾತಾಡಕತ್ತೀನಿ?
ನಿಮ್ಮ ಅಮ್ಮನ್ ಕೂಟ ಮಾತಾಡಕ್ ಕುಂತೀನಿ.
ಈ ಮುದುಕಿಗೆ ಏನ್ ಬ್ಯಾರೆ ಕೆಲ್ಸನೇ ಇಲ್ಲ ನಿಕ್ಕಿಗೆ? ಬೆಳಿಗ್ಗೆ ಆದ್ರೂ ಫೋನ್ ಹಚ್ತಾಳೆ, ಸಂಜೆ ಆದ್ರೂ ಫೋನ್ ಹಚ್ತಾಳೆ. ಹಲೋ ಹಲೋ ಬೇ ಅಜ್ಜಿ, ನಿನಗೆ ಅಲ್ಲಿ ಬ್ಯಾರೆ ಕೆಲ್ಸನೇ ಇಲ್ಲ.
ಏ ಅದೇ ಕೊಡ್ತಿಲ್ಲ ಮೊದ್ಲ ಕಡ್ ಕಡ್ ಕೊರ್ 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 ಅಂತ ಫೋನ್.
ಅಕ್ಕಿಗೆ ಬೈದಾ ಬಿಡ್ತಾನೆ ಇವತ್ತ.
ಏ ಬೈತಾನ, ಮಾಡಿಸ್ಕೊಂಬ ಅಂತೇಳಿ ಬೈತಾನ ಅಂತಕಿನ.
ಹಲೋ ಹಲೋ,
ಒಟ್ ರಿಪೇರಿ ಮಾಡಿಸ್ಕೊಂಬ ಒಂದ್ ಹೋದ.
ನನಗ ಆಗುದಿಲ್ಲ, ರಿಪೇರಿ ಮಾಡ್ಕೊಂಬರಾಕ ಆಗುದಿಲ್ಲ ನೋಡು.
ಯಾಕಾಗುದಿಲ್ಲ? ಯಾಕಾಗುದಿಲ್ಲ?
ಅಲ್ಲ, ಬ್ಯಾರೆ ಕೆಲಸ ಮಾಡುವಾಗ ಏನು ಫೋನ್ಯಾಗ ಹೊಕ್ಕ ಬಿಡ್ತೇನ?
ಫೋನ್ ಹೊಕ್ಕದಲ್ಲ, ನಿಮ್ಮ ಅಮ್ಮನ್ ಕೂಟ ಒಟ್ಟು ಕೆಲಸ ಇತ್ತು ಮಾತಾಡೋದು, ಅದಕ್ಕೆ ಮಾತಾಡಕ್ ಕುಂತೀನಿ. ಅದು ಕಡ್ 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 ಅನ್ನಕುಂತೈತಿ, ಕೊರ್ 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 ಅಂತೈತಿ ಮಾತಾಡಿದ್ರ.
ಹಲೋ, ಹೋಗ ರಬ್ಬಲ್ ತೊಗೊಂಬ ಹೋಗ.
ರಬ್ಬಲ್ ಹಾಕಿಟ್ಟು ಬಿಡಿ, ಇನ್ನ ಮಾಡಿಸ್ಕೊಂಡ್ ಬರ್ದ್ ಬಿಟ್ಕೊಟ್ಟು. ಹಾ, ಯಾಕಾಗುದಿಲ್ಲ?
ಆಗುದಿಲ್ಲ ನನಗ, ಆಗುದಿಲ್ಲ ನೋಡ, ರಿಪೇರಿ ಮಾಡ್ಕೊಂಬರಾಕ ಆಗುದಿಲ್ಲ.
ಯಾಕಾಗುದಿಲ್ಲ? ಮನಿ ಬಾಳೆ ಮಾಡೋದಂದ್ರ ಆಗುದಿಲ್ಲ ನಿನ್ಗ?
ಹಲೋ
ಏನೇನು ಮಾಡಕ್ಕೊಲ್ಲ ಅಂತೀನಿ.
ಹಲೋ,
ಏನಾರ ಹೇಳಿದ್ರ ತಗೋ ರಬ್ಬಲ್ ರಬ್ಬಲ್ ಹಾಕಿಟ್ಬಿಡವ ನಿನ್ನ.
ಹಾಯ್.
ಏನ್ ಹುಡುಗದಿ ಏಪ್ಪ ನೀನು? ಹೇಳಿದ್ ಒಂದ್ ಹೊರೆ ಮಾಡಕ್ ಅಂತ ಎಲ್ಲಾ ಇದ್ರ ಮಾತಾಡ್ತಿಪ್ಪ ನೀನು. ಒಂದ್ ಹೊರೆ ಹೂ ಅಂತ ಒಂದ್ ಹೊರೆ ಮಾಡವಲ್ಲ ಮಣಿ ಬಾಳೆ ಅಂದ್ರ ನಿನಗ ಅಷ್ಟು ಬ್ಯಾಸರ, ಅಷ್ಟು ಮುಳ್ಳು ನಿನಗ.
ವಾರೆ ಮಾಡಾಕ ಆಗುದಿಲ್ಲ ನೋಡ್ ನನಗ. ವಾರೆ ಮಾಡಂಗಿ ಮನಿ ಬಿಟ್ಟು ಹೋಗ್ಬಿಡ ನೋಡ.
ಏನು ಮನಿ ಕೆಲಸ ಮಾಡಕ್ ಆಗುದಿಲ್ಲ? ಆ ಮತ್ ಏನ್ ಮಾಡ್ಬೇಕಂತ ಮಾಡಿ ನೀನು?
ಕೆಲ್ಸ ಅಂದ್ರ ಮೈ ಮ್ಯಾಲ ಬಂದಂಗ ಆಕೇತ್ ನೋಡ್ ನನಗ.
ರವ್ಯಾ, ಓಯ್ ರವ್ಯಾ, ಅಂಗಡಿಗೆ ಹೋಗ್ಬರುನ್ ಬಾ.
ಎಲ್ಲೆ ಹ
ಅಂಗಡಿಗೆ ಹೋಗ್ಬರುನ್ ಬಾ.
ಅಂಗಡಿಗೆ?
ಹಾ.
ತಡಿಪ ಸ್ವಲ್ಪ.
ಏನ್ ತಡಿಲ? ಅವ್ ನಿನ್ ತಿರುಗ್ಬೇಡ ಮತ್ತೆ ತಿರ್ಗಾಕಂತಿದಿ.
ಇಲ್ಲ ಬೇ, ತಿರ್ಗಾಕತ್ತಿಲ್ಲ, ಅವ ಬಂದ ನೋಡಲ್ ಕರ್ಯಾಕ ನನಗ.
ನಿನಗ್ ಹೇಳೇನಿಲ್ಲ ಅವ್ನ ನಿಂಬಲ್ ಹೋಗ್ಬೇಡ ಅಂತೇಳಿ.
ನಾ ಎಲ್ಲ ಹೊಂಟೇನಿ,
ಮತ್ ಹೊಂಟೇಲಿಗೆ ಅವ್ನ ನಿಂಬಲ.
ಹೊಂಟಿಲ್ಲ, ತಡಿಪ ಅಂದೆ.
ಏ ಬಾರ್ಲ ಇಲ್ಲಿ ಮಂಜು, ಬಾಯ್ಲಿ ಬಾಯಪ್ಪ, ಒಂದಿಟ ಕೆಲಸ ಐತ್ ಬಾಯ್ಲಿ. ಇದು ಹಿಂಗಾದ್ ಹೊಂದುದಿಲ್ಲ, ಇದು ಹಣ್ಣಗಾಯಿ ನೀರ್ಗಾಯಿ ಮಾಡಿದ್ರ ಹೊಂತೈತಿ ಇದು ಬಾಳ್ಯಾವು. ಯಾಕಂದಿ ಹೋಲಿ ಹೋಲಿ ಅಂತ ಬಿಟ್ಟೇನಲ್ಲ, ಬರ್ಲೇ.
ಓಡ್ಲೆ ಓಡ್ಲೆ,
ಇಂಥವ್ರ ಕೂಡಿ ಹಾಳು ಮಾಡಕುಂತ್ರಿ ನನ್ನ ಮಗನ. ಬಾರ್ಲೇ, ಮಾಡ್ತೀನಿ ನಿನ್ನ ನೀನು.
ನೀ ಓಡ, ನಾ ಬರ್ತೇನೆ, ನಿಂದ್ರಾಕ್ ಹೋಗ್ಬೇಡ.
ಬಾಯ್ಲೆ ಓಡ್ತೀಯ ನಿನ್ನ ನಿನ್ನ ಹಲ್ಕಟ್ಟ ಬಾಯ್ಲೆ ಬಂದರ ಬಾಯ್ಲಿ ನೀನ್ ನೋಡಿ ಹಣ್ಣಗಾಯಿ ನೀರ್ಗಾಯಿ ಮಾಡೇ ಬಿಡ್ತೀನಿ ಇವತ್ತು.
ಬೇ
ಹಿಂಗ್ ಕೂಡಿ ನನ್ನ ಮಗನ ಹಾಳು ಮಾಡಿಟ್ರಿ ಎಲ್ಲಾರು ಕೂಡಿ.
ಬೇ ಬೇ, ಅಡ್ಡದ ಗ್ರೂಪ್ ಎದ್ದಿ ಅವೇನ್ ಮಾಡಿಲ್ ಬಾ
ಕರೆಯಕ್ ಬಂದಾನಲ್ಲ ಅಲ್ಲಿ ನಿನ್ ಮತ್ತೆ ಇಂಥದ ಮಾಡ್ರಿ ಇಷ್ಟ್ರು ಕೂಡಿ.
ಬಾ ಹೊಳಗ್ ಬಾ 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 ಕೇಳಿದಿ ಬಾ.
ಹಾ, ಮನೆ ಬಾಳೆ ಬಾಳ ಮುಳ್ಳು ಬರ್ತೈತಿ ಇವಾಗ. ಅವ್ ಕರೆಯಕ್ ಬಂದ ಇವ್ ಹೊಂಟ್ ಬಿಟ್ಟ ಹಂಗ ಅವನಿಂದ.
ನಿಂತಿದ್ರು ಹೇಳ್ತಿದ್ದೆ ಅವನ್ನ, ಬೇಸಂಗ್ ನಿಗಸೆ ಬಿಡ್ತಿದ್ದೆ.
ಅವಂದೇನ್ ತಪ್ಪಿಲ್ಲ ಅನ್ನಕತ್ತೇನಿಲ್ಲ.
ಹಾ ಮತ್ತೆ
ಅಷ್ಟೆದಕ್ಕೂ ಪೆದ್ದಿನಿ.
ಮತ್ತೆ ಬಿಡ್ತಾರನ ಅವನ್ನ? ನಿನ್ ಕರೆಯಕ ಬಂದನ ಅವ್ನ, ಅವ್ನ ನಿಂಬಲ್ಲ ಹೋಗಿಬಿಡ ತಿರ್ಗಾಕಿನ್ನ.
ಅವ್ನಿಂದ ಯಾರು ಹೊಂಟಾರ ತಿರ್ಗ್ಯಾಡಕ? ನನ್ನಿಂದ ಬರಾಕತ್ತಾನ ಅವ್ನು ತಿರ್ಗ್ಯಾಡಕ.
ಏನಾರ ಮಾಡ್ಕೊರಪ್ಪ, ನನ್ ಜಲೋ ಮೀರ ಮಟ್ಟ ಹೇಳ್ತೀನಿ, ತಿಳ್ಕೊಂಡ್ರ ಬಾಳ್ ಚಲೋ ಆಗತ್ ನಿನ್ ಜೀವನ. ಇಲ್ಲ ಅಂದ್ರ ಬಿಸಿ ಬಿಸಿ ತಿಂತಿ. ಇಷ್ಟಂತೂ ಹೇಳ್ಬಲ್ ನಿನಗ್ ನಾನು.
ತಗೋ ಫೋನ್ ತಗೋ, ಈಗ ಚಾಲು ಆಗತ್ ನೋಡಿದೆ.
ಇಷ್ಟು ರಬ್ಬಲ್ ಹಾಕಿ ಇಷ್ಟ ಹಿಡ್ದ ನೀನ್ ರಿಪೇರ್ ಮಾಡ್ಸ್ಕೊಂಡ್ ಬರುದಿಲ್ಲ ನಿನ್ನ.
ರಿಪೇರಿ ಮಾಡ್ಸಕ್ ಆಗುದಿಲ್ಲ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ.
ಮತ್ತೆ
ಮುದ್ಕಿ ಕೂಡ ಎಷ್ಟು ಮಾತಾಡ್ತಿ ಮಾತಾಡಕ್ಕಿ ಕೂಡ.
ಕೇಳದಿಲ್ಲ ಇದು ಕಟ್ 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 ಅಂತತಿ, ಕೊರ್ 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 ಎಲ್ಲ ಸ್ಲೋ ಸ್ಲೋ ಅಂತತಿ.
ಈಗ ಕೇಳಿಸ್ತೇ ತಗೋ, ಈಗ ಮಾಡೇನಿ ಕೇಳಿಸ್ತೈತಿ. ಕೇಳಿಸ್ತೇ ತಗೋ ಈಗ ಮಾಡೇನಿ, ಕೇಳಿಸ್ತೇ ತಗೋ ಈಗ ಮಾಡೇನಿ, ಕೇಳಿಸ್ತೇ ತಗೋ ಈಗ ಮಾಡೇನಿ,
ನೋಡಿವ, ಹೇಳಿದ್ ಮಾತು ಒಂದು ಕೇಳಂಗಿಲ್ಲ. ಬಾಯಿ ನಿನ್ನ ಮನೆಗೆ ಹೇಳ್ತೀನಿ ನಾನು.
ಕೇಳಿಸ್ತೇ ತಗೋ ಈಗ ಮಾಡೇನಿ, ಕೇಳಿಸ್ತೇ ತಗೋ ಈಗ ಮಾಡೇನಿ.
ಹಾ.
ಮಂಜಾವಾಡ್ಯಾನಿಗೆ ಏನ್ಲೇ ಸಂಜೆ ಇಲ್ಲೇ ಕುಂತಿಯಲ್ಲ?
ಯಾಕೆ ಹೊಡೆದು ಮಾತಾಡ್ಸತ್ತಿಲ್ಲಿ?
ಚಾರ ಬೀಳಸ್ಲಿ.
ಎಲ್ ತೋಲೆ ಎದಕ್ಲೆ ಮನಿ ಕಡೆ ಎದಕ್ ಕರ್ಯಾಕ ಬಂದಿದ್ದಿ?
ನಿನ್ ಹುಡುಗಿ ಕರ್ಯಾಕತ್ತಾಳ ನೋಡಲ್ಲಿ ಆಲದ ಮರದ ಕಡೆ.
ಆಲದ ಮರದ ಕಡೆ ಬಾ ಅಂದ್ಲ
ಹಾ, ಸಿಟ್ನ್ಯಾಗ ಅದ ನೋಡಕ್ಕಿ.
ಮಗ. ಲಗುನ ಗಾಡಿ ತೆಗಿ ಹೋಗು ನಡಿ.
ಹೋಗ್ಲ, ಇಂಥ ಟೈಮ್ದಾಗ ನೆನ್ಪಾಗ್ತೇವ್ ನಾವು. ನಡಿ, ಬರಂಗಿಲ್ಲ ಹೋಗ.
ಬಾಲೇ, ಹಿಂಗೆದಕ್ ಮಾಡತ್ತಿ? ಅರ್ಜೆಂಟ್ ಐತಿ ಬಾ, ನಿಂತಿರ್ತಾಳಕಿ ಬಾ.
ಸಂಜೆ ಒಂದು ಪೆಟ್ರೋಲ್ ಹಾಕ್ಬೇಕು ನೋಡ್ ಮತ್ತೆ.
ಬಾ, ಮೂವತ್ತು ರೂಪಾಯಿ ಹಾಕಿಸ್ತೇನೆ ಬಾ.
ನಾನು ಬರ್ಲೇನ್ಲಿ?
ಅಲ್ಲಿ ನೀ ಏನ್ ಇಲ್ಲಿ ಕುಂದಿರ್ತೇನ, ಇಲ್ಲಿ ಬಂದು ಕುಂದಿರ್ತೇನ? ಹೋಗ್ಲೆ ಹೋಗೆ.
ತೆಗಿಲೇ ಲಗುನ ಗಾಡಿ ತೆಗಿಲೇಪ.
ನೋಡಲ್ಲ ಬರ್ತಾನಂತ ಮಗ.
ನಡಿಲೇ, ಎಂಬತ್ತರಾಗ ನಡಿಲೇ.
ಹೊಡಿ ಬರ್ತಾಳೆ, ಹೋಗ್ತೇನಿ ಮಗ. ನಿಂಗಂತ್ರು ಹುಡುಗಿ ಅದಾಳೆ, ನಿಮ್ಮ ಹುಡುಗಿಗೆ ಹೇಳಿ ನಂಗೊಂದು ಯಾರು ಹುಡುಗಿ ಬೀಳ್ಸ್ಕೊಡಕ್ ಹೇಳಿ.
ಹಾ, ಯಾರ ಗೆಳತಿ ಇದ್ರೆ ಕೇಳ್ತೆ ನಡಿ ನಾನು.
ನನ್ ಮುಂದೆ ಕೇಳ್ಬೇಕು ನೀನೆ.
ಹ್ಞೂ ನಡಿ ನಡಿ.
ನಡಿ ಹಂಗಂದ್ರ.
ಇಲ್ಲೇ ತಡಿ, ನಿಂದ್ರ ನಿಂದ್ರ ನಡಿ ನೀನು.
ಇಲ್ಲ ಇಲ್ಲ ಹೋಗಲ್ಲ, ನೀ ಹೇಳದ
ಬರ್ತೇನೆ ಹೋಗ್ಲೇ ನಾನು, ಆಮೇಲೆ ಕೇಳ್ತೇನೆ ಹೋಗ.
ಈಗ ಕೇಳ. ನಿಂಗೆ ಎಲ್ಲಿಂದ ಕರ್ಕೊಂಡ್ ಬಂದೆ ನೋಡ, ಅಲ್ಲೇ ಬಿಟ್ಟು ಬರ್ತೇನೆ ನೋಡಿ ಈಗ ಮತ್ತೆ.
ಕೇಳ್ತೇನೆ ಸುಮ್ಮನಿರು. ಜ್ಯೋತಿ, ನಿನಗೆ ಯಾರ ಗೆಳತಿ ಅದಾರೇನ? ಅವಂಗ ಒಂದು ಹುಡುಗಿ ಬೇಕಂತ ಏನೋ ಲವ್ ಮಾಡ್ತಾನಂತ ಅವು.
ಏನಂದಿ? ನನಗ ಗೆಳತ್ಯಾರ ಭಾಳ ಮಂದಿ ಅದಾರ, ಆದ್ರೆ ಇವ್ ಬೀಳು ಅಂತ ಯಾವಕ್ಕೇನಿಲ್ಲ.
ಹಾಂ
ಇನ್ನೊಮ್ಮೆ ನನ್ ಗೆಳತ್ಯಾರ ಕಡೆ ಕಣ್ಣು ಹಾಕಿದ್ನಂದ್ರ ಎಂಟ್ ನಂಬರ್ ಚಪ್ಪಲ್ ಅದಾವ, ಚಪ್ಪಲ ಹರಿತಾವ ಅಂತ ಹೇಳೋಂಗ.
Acho chango eh.
ಕೇಳಿದಿ? ಹಾಂ, ಎಂಟು ನಂಬರ್ದ ಅಂತ ನೋಡಿ ಚಪ್ಲಿ ನಂಬರ್.
ಮಗ ನನಗೆ ಹುಡುಗಿ, ನಂಗೆ ಹುಡುಗಿ ಹುಡುಗಿ ಬ್ಯಾಡಲಿಪ್ಪ, ನಾ ಸಿಂಗಲ್ ಟಗರ್ಲಿಪ್ಪ, ಬಾರ್ ತಗೊಂಡು ಹೋಗ್ತೇನೆ.
ಆಯ್ತು ಆಯ್ತು, ಹುಷಾರ್.
ಹ್ಮ್ ಬರೀ ಇಂಥ ಗೆಳೆಯಗಳು ಅದಾರ ನಿನಗ.
ಹಾ, ಇಲ್ಲ ಹಂಗ ಕೇಳಿದವ, ಮಸ್ಕಿರಿ ಮಾಡ್ಯಾನ,
ನಾ ನೀ ಚಲೋ ಅದಿ, ನಿನ್ ಗೆಳೆಯರು ಚಲೋ ಅದಾರ ಅಂತ ತಿಳ್ಕೊಂಡಿನಿ, ನೀನು ಹಿಂಗದಿಯನ?
ಮಸ್ಕಿರಿ ಮಾಡ್ಯಾನ ಅನ್ನತ್ತೀನಿಲ್ಲ,
ನೀ ದಿನ ನನ್ಗೊಬ್ಬಾಕಿಗೆ ಭೇಟಿ ಹಾಕ್ ಬರ್ತೀಯನು?
ಮಸ್ಕಿರಿ ಮಾಡತ್ತಿಲ್ಲ ಅನ್ನತ್ತೀನಿಲ್ಲ.
ಹ್ಮ್ ಆತಾಳ.
ಮಂಜಾಗಡೆ ಏನ ಮಾತಾಡುದೈತಂತ ಹೇಳಿ ಕಳಿಸಿ ಅಂತಲ್ಲಿ ಏನ್ ಮಾತಾಡುದೈತಿ?
ನಾ ಈಗ ಹೇಳ್ ಕಳ್ಸಿಲ್ಲ, ಅವಾಗ ಹೇಳ್ ಕಳ್ಸಿದ್ದೆ. ಆಗ ಬರ್ಬೇಕಿಲ್ ನೀ, ಇಷ್ಟ್ ಲೇಟ್ ಆಗ್ಯಾ ಬರುದು?
ಅಲ್ಲ, ನಾ ಹೇಳ್ದಾಗ ನೀ ಬರಾಕ್ ಹೋಗ್ಬೇಡ, ನೀ ಹೇಳಿದ್ಮೇಲೆ ನಾ ನಾಯಿಗತೆ ಓಡ್ಕೊಂಡ್ ಬಂದ್ಬಿಡ್ತೇನೆ. ಅವ್ನ್ ಗಾಡಿ ಹೊಂಟಿದ್ದ ಅವನ್ ಕಡೆ ಇಲ್ಲೇ ಬಿಡ್ಲೆ ಮಗ ಅಂತ ಕರ್ಕೊಂಡ್ ಬಂದೆ ಅವಂಗ.
ನಿಂಗ್ ಗೊತ್ತೈತಿಲ್ ನಾ ಇದೇ ಹೊತ್ತಿಗೆ ದಿನ ಸಾಲಿಗೆ ಹೋಗ್ತೀನಿ ಅಂತೇಳಿ. ಸಾಲಿಗೆ ಹೋಗ್ಕಿಂತ ಮೊದಲು ನಿನ್ ನೋಡೇ ಹೋಗ್ತೀನಿಲ್ಲ, ನಾನು ಬರಾಕ್ ಬರಂಗಿಲ್ಲ ನಿಂಗ.
ನೀ ಏನ್ ಹೇಳಿದಿ ನನಗ? ನನಗೆ ಎಡಕ್ ಹತ್ತಾವ ನಾಲ್ಕು ದಿನ ಸುಟಿ ಮಾಡ್ತೇನೆ ಅಂತ ಹೇಳಿದ್ದಿಲ್ಲ. ಇವತ್ತು ಮೂರನೇ ದಿನ, ಇವತ್ತು ಹೋಗಿಲ್ ಬಿಡಿಕಿ ಶಾಲಿಗಂತ ಬಂದಿಲ್ಲ ನಾನು.
ನಮ್ಮ ಅವ್ವ ನಾ ಸಾಲಿ ಬಿಡ್ತೀನಂತ ನಾ ಪಾರ್ಲೆಜಿ ಬಿಸ್ಕಿಟ್ ಕೊಟ್ಟಾಳ. ಈಗ ಎಲ್ಲ ಆರಾಮಾಗೈತಿ, ಅದಕ್ಕ ನಾ ಇವತ್ತು ಸಾಲಿಗೆ ಹೊಂಟಿದ್ದೆ. ನಿನ್ ನೋಡೇ ಹೋಗ್ಬೇಕ್ ಅನಿಸ್ತು, ಅದಕ್ಕೆ ನಿಂತೆ ನಾನು. ಕರೆಕ್ಟ್ ಟೈಮಿಗೆ.
ಆರಾಮಾಗೈತಿ ಇಲ್ಲಿಗ
ಹ್ಞೂ ನಂಗೆ ಆರಾಮಾಗೈತಿ.
ಹೋಗಾತಿರ್ಲಿಲ್ಲ ಸಲ.
ಇಲ್ಲ
ಹ್ಮ್ ಹ್ಮ್ ಅದೆಲ್ಲ ಇರ್ಲಿ.
ಅದೆಲ್ಲ ಬೇಡ, ನಿಂಗೆ ಕರೆಕ್ಟ್ ಟೈಮಿಗೆ ಬರಕ್ ಬರುತ್ತಾ ಇಲ್ಲ ಅಷ್ಟ್ ಹೇಳು.
ಅಲ್ಲ, ನಿಮ್ಮ ಅಪ್ಪನ ಫೋನ್ ತಗೊಂಡ್ ಮೊದಲು ಫೋನ್ ಹಚ್ತಿದ್ದಿಲ್ ನೀ, ಬಾ ರವಿ ಬಾ ಇಲ್ಲಿ ಹೊಂಟೇನ್ ರವಿ ಸಾಯಂಕಾಲ ತಗೊಂಡ್ ಬಾ ಅನ್ನತ್ತಿದ್ದಿಲ್ ನೀ. ಈಗ ಯಾಕೆ ಹಚ್ಚತ್ತಿಲ್ ನೀ ಫೋನ್ ನನಗ?
ನಮ್ಮಪ್ಪ
ನಾ ಹೆಂಗ್ ನನಗೆ ಹೆಂಗ್ ಗೊತ್ತಾಗ್ಬೇಕು ಹೇಳಿ ಟೈಮಿಂಗ್?
ನಮ್ಮಪ್ಪ ಅದಾನಲ್ಲ, ಈಗ ಫೋನ್ ಕಿಸೆದಾಗ ಇಟ್ಕೊಂಡ್ ಅಡ್ಯಾಡ್ತಾನ. ಆ ಹಾವಿನ ಗೇಮ್ ಬರ್ತೈತ್ಲ, ಅದನ್ನ ಆಡ್ತೀನಿ ಅಂದ್ರುನು ಕೊಡಂಗಿಲ್ಲ.
ಹಾಂ,
ಸಾಕಾಗ್ಬಿಟ್ಟೈತ್ ನಂಗ, ಮನ್ಯಾಗ ಕುಂತ್ರುನು ಬ್ಯಾಸರ ಆಗುತ್ತ.
ಅಲ್ಲ, ಹತ್ತನೆತ್ತ ಬಂದಿನಿ ಈಗ, ಹತ್ತನೆತ್ತಾದಿ ಅದು ಹಾವಿನಿಗೆ ಮಾಡ್ತೇನ? ಸ್ವಲ್ಪ ಓದುದ್ ಕಡೆ ಗಮನ ಕೊಡ. ಹಾ, ಎಕ್ಸಾಮ್ ಬಂದಾವ ಈಗ, ಪೇಪರ್ ಬರ್ದ್ ಪಾಸ್ ಆಗ್ಬೇಕು.
ನಾ ಶಾನ್ಯಕ್ಕಿದ್ದಿನಾಳ, ನಿನ್ನಂಗೇನ್ ದಡ್ಡಿಲ್ಲ. ನೀ ನಮ್ಮ ಸೀನಿಯರ್ಸ್ ಇರ್ತಾರಲ್ಲ ಹುಡುಗಿಯರ, ಅವ್ರ ಹಿಂದ ಅಡ್ಡಾಡಿ ಅಡ್ಡಾಡೆ ಫೇಲ್ ಆಗಿ ಇಲ್ಲ ಅಕ್ಕಗಳೆಲ್ಲ ಹೇಳ್ತಾರ ನಂಗೆ ನಮ್ಮ ಓಣ್ಯಾಗ, ನಿನ್ ಹೆಸರು ಎತ್ತಿರ್ ಸಾಕ, ಅವ ನನ್ ಹಿಂದ ಅಡ್ಡಾಡ್ಯಾನ ಎರಡ್ ವರ್ಷ ಅಂತಾರ.
ಯಾ ಬಾಡ್ಯಾನ ಮಗಳ ಹೇಳ,
ಅಕ್ಕಿ ಅದಾಳಲ್ಲ ಬಾಜು ಮನಿ ಕಾವೇರಕ್ಕ, ಅಕ್ಕಿನ ಹೇಳ ನಂಗೆ ಎಲ್ಲಾ ಕರೆ ಐತಾಳದು
ಸುಳ್ಳು ಹೇಳ ಅಕ್ಕಿ. ನಿನ್ನ ಹಿಂದ್ ಬಿದ್ದು ಫೇಲ್ ಆಗಿದ್ ನಾನೆ. ಅಕ್ಕಿಗೆ ಯಾರು ಮಾಡ್ತಾರ? ಮೂಗನ್ಯಾಗ ಸುಂಬಳ ಒರ್ಸ್ಕೊಳಕ್ ಬರ್ತಿರ್ಕಿಲ್ಲ ಅಕ್ಕಿಗೆ, ಅಕ್ಕಿಗೆ ಲವ್ ಮಾಡ್ತೇನೆ.
ನೋಡ್, ಕರೆ ಅಂತ ನಾನಂತೂ ನಂಬ್ಕೊಂಡಿನಿ.
ಹ್ಞೂ ಏನು?
ಅದು ಬಿಡು, ನಾನೀಗ ನೀನು ಕರೆಕ್ಟ್ ಟೈಮಿಗೆ ಬಾ ಅಂದ್ರ ಬರ್ಬೇಕು ಅಂತಂದ್ರ ನಾನು ನಿನ್ಗ ಫೋನ್ ಹಚ್ಬೇಕಂತ ಮಾಡೀನಿ.
ಹ್ಞೂ ಹಾಂ
ನನ್ನ ಅಂತಕ ಫೋನ್ ಇಲ್ಲ, ನಂಗೆ ಫೋನ್ ಕೊಡಿಸ್ಲಾ ಒಂದು.
ಹಾಂ ಹಾಂ, ಏನು ಮಾಡಲಿ? ಫೋನ್ ಫೋನ್ ಕೊಡ್ಸ್ಬೇಕು ನಿಂಗೆ?
ಹ್ಮ್ ಹ್ಮ್ ನೀ ಏನ್ ಮಾಡ್ತೀಯ ಗೊತ್ತಿಲ್ಲ, ನನಗ್ ಫೋನ್ ಬೇಕಂದ್ರ ಬೇಕು.
ಹಾ, ಈಗ ಏನು ಚಡ್ಡಿ ಮಾಡ್ತ ಅನ್ಕೊಳ್ಳ ನಿನ್ ಫೋನ?
ನೀ ಏನಾರ ಮಾರ, ನನಗ್ ಫೋನ್ ಬೇಕಂದ್ರ ಬೇಕು.
ಎಲ್ಲಿ ತಂದ್ಕೊಳ್ಳಿಲ್ಲ ಫೋನ?
ಒಂದ್ ಫೋನ್ ಕೊಡ್ಸಂದ್ರ ಹಿಂಗ್ ಮಾತಾಡ್ತೀಯಲ್ಲ ನೀ, ಹೊಡಿದು ಬಡಿದು ಮಾಡ್ತೀಯಲ್ಲ. ನಾಳೆ ನನ್ ಮದ್ವೆ ಆದಂದ್ರ ಹೆಂಗ್ ತಂದಾಕ್ತೀನಿ ನನಗ?
ಏನಂತ
ಅವಾಗೂ ಎಲ್ಲ ಕೇಳ್ತೀನಿಲ್ಲ ನಾನು, ಅಂಗಿ ಕೊಡಿಸ್ಬೇಕು, ಊಟ ಕೊಡಿಸ್ಬೇಕು, ಎಲ್ಲ ಕೊಡಿಸ್ಬೇಕು ನೀ ಅವಾಗ.
ಅದ ಮದ್ವೆ ಆದ್ಮೇಲೆ ಅವಾಗ ನೋಡುನಂತ. ಈಗ ಮತ್ತೆ ಬೆನ್ನ ಹತ್ತಾಗ ಹೋಗೋಣ. ಫೋನ್ ಇಲ್ಲ ನಿನಗೆ?
ನಾ ಈಗ ಆಸೆ ಪಟ್ಟಿನಿಲ್ಲ, ನಾ ಈಗ ಮದ್ವೆ ಆದಂಗನ.
ಅಲ್ಲ, ಫೋನ್ ಅಲ್ಲೋ ಫೋನ್ ಅಲ್ಲೋ.
ಹ್ಮ್ ಫೋನ್ ಬೇಕು ನನಗ, ತಂದ್ ಕೊಡ್ತಿ?
ಆಯ್ತವ, ತಂದು ಕೊಡಕ್ ಆಗುದಿಲ್ಲ ಅಂತ ಹೇಳಾಕತ್ತೇನೆ. ಆಯ್ತು ಅಂತೇಳಿ
ಯಾಕ ಯಾಕಾಗುದಿಲ್ಲ? ತಂದ್ ಕೊಡ್ಲಾ ಫೋನ್? ಫೋನ್ ತಂದ್ ಕೊಡ್ಲಿಲ್ಲ ಅಂದ್ರ ನೋಡು, ನೀ ಯಾರೋ ನಾ ಯಾರೋ. ಮತ್ತ ನಮ್ಮಪ್ಪ ಚಲೋ ಹುಡುಗರು ನೋಡಾತಾರ,
ಹೋಗ್ ನೋಡು ಹೋಗ್.
ತಗೊಂಬಾ ಫೋನ್.
ಹ್ಮ್, ಸ್ಟ್ಯಾಂಡ್ ತೆಗಿ ಮೊದಲ.
ಫೋನ್ ಕೊಡಿಸ್ಬೇಕಂತ ತಿಕ್ಕಿಗೆ ಕೆಲ್ಸಾರ ಮಾಡ್ತೇನೆ ಎಗರೇಸ್ ಅಂಗಡ್ಯಾಗ. ಅಣ್ಣಾರ.
ಹಾ ಹಾಪ ಫುಲ್ ಅಪ್ಪಿ.
ಹಾ, ಎಗರೇಸ್ ಅಲ್ರಿ ಅಣ್ಣಾರ, ಎಗರೇಸ್ ಅಂಗಡ್ಯಾಗ ಏನಾರ ಕೆಲಸ ಐತೇನ್ರಿ ಅಣ್ಣಾರ?
ಹಾ, ಮತ್ತೇನ್ ಬೇಕ? ಕೆಲ್ಸ ಕೆಲ್ಸ ಐತಿ, ನಮ್ಮ ಹುಡ್ಗ ಎರಡ್ ದಿವ್ಸ ಸುಟ್ಟಿ ಮಾಡ್ಯಾನ.
ಹಾ ರೀ, ಹಾ ರೀ.
ಆ, ಐತಿ ಕೆಲ್ಸ. ಪ್ಲೇಟ್ ತೊಳಿಬೇಕು ನೋಡ, ತೊಳಿತಿ?
ಪ್ಲೇಟ್ ತೊಳಿಬೇಕ್ರಿ?
ಹಾ, ಮಾಡ್ತೆ ಅಂದ್ರ ಮಾಡ, ನಮ್ಗೇನ ತೊಂದ್ರೆ ಇಲ್ಲ, ಇಲ್ಲಾಂದ್ರ ಹೋಗ.
ಇಲ್ ತೋರಿ ಅಣ್ಣಾರ, ಮಾಡ್ತೇನೆ. ಪಗಾರ ರೀ?
ಪಗಾರ ದಿವ್ಸಕ್ ನೂರ್ ರೂಪಾಯಿ ಕೊಡ್ತೇನಪ್ಪ, ಕ್ವಾರ್ಟರ್ ರೈಸ್ ಕೊಡ್ತೇನೆ, ಒಂದ್ ಬಾಲ್ಡೆಗ್.
ಹಾಂ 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 ಚಿಕನ್ ರೀ?
ಚಿಕನ್ ಪಕನ್ ಹೋಗ್ಲಿ ಅಪ್ಪ, ಮೊದ್ಲೇ ರೇಟ್ ಜಾಸ್ತಿ ಆಗೈತಿ, ಚಡ್ಡ ಹರಿಯಾಕತೈತಿ ಇಲ್ಲಿ.
ಇಲ್ಲಿ ತೋರಿ ಅಣ್ಣಾರ, ಪ್ಲೇಟ್ ತೊಳಿಬೇಕೇನ್ರಿ?
ಹಾ, ಪ್ಲೇಟ್ ಅಷ್ಟೇ.
ಎಲ್ಲದಾವ್ರಿ ಪ್ಲೇಟ್
ಅಲ್ಲಿ ಒಳಗದಾವ ನೋಡು ಪಟ್ನ, ಗಿರಾಕಿ ಕಸ್ಟಮರ್ ಬರತ್ತಾವ, ಸಂಭಾಳ್ಸ್ಕೋ.
ಒಳಗ್ರಿ? ಹಾಂ ಹಾಂ ರೀ,
ಬಾರ್ ಬಾರ್ ಒದ್ರ ಮಾರೋಲೆ, ಬಾರ್ ಬಾರ್ ಒದ್ರ, ಕಾಳ ಕಾಳ ಒದ್ರ.
ಹಾಂ ರೀ. ತಡ್ರಿ ಮಾಲಕರ, ಕಟ್ಟಾಕತ್ತೇನ್ ತಡ್ರಿ, ಪಾಕಿಟ್ ಹಂಗೆ ಹೋಗ್ಕೊಳತ್ತೀರಿ ನೀವು.
ಸಂಜೆ ಮಟ ಪಗಾರ ಬೇಕು ಬೇಡ ನಿಂಗೆ?
ಹಾ, ಪಗಾರ್ ರೀ, ಪಗಾರ್ ಬೇಕ್ರಿ. ಮತ್ತೆ ಪಗಾರ್ ಸಲುವಾಗಿ ಮಾಡತ್ತೇನ ಮತ್ತೆ. ಬರ್ರಿ ಬರ್ರಿ, ಕಾಳ ಕಾಳ ತಗೋ ಬರ್ರಿ, ತರ್ರಿ ಅಕ್ಕಾರ, ತಗೋರಿ ಮಾಲಕರೇ, ಚಿಲ್ಲರ್ ಕೊಡ್ರಿ ಅವ್ರಿಗೆ ಅಕ್ಕಾರಿ.
ಪಗಾರ ಮತ್ ನೋಡಿ ಒದರ್ಲೆ ಪಗಾರ ಇಲ್ಲ, ತಗೋ ರೊಕ್ಕ ತಗೋದೆ.
ಬರ್ರಿ ಬರ್ರಿ, ಕಾಳು ತಗೋ ಬರ್ರಿ ಬರ್ರಿ, ತರ್ರಿ ಅಣ್ಣಾರ ತರ್ರಿ. ಹಾ ತಗೋರಿ
ಐದು ಇಪ್ಪತ್ತು ಅಕ್ಕರ ಕೊಡೋದ.
ತಗೋರಿ ಅಕ್ಕಾರ. ಏ ಇಪ್ಪತ್ತು ಎಕ್ಸ್ಟ್ರಾ ಕೊಡತ್ತೇನ್ರಿ ಮಾಲಕರ. ಬರ್ರಿ ಬರ್ರಿ, ಕಡ್ಲೆ ತಗೋ ಬರ್ರಿ ಅಕ್ಕಾರ, ಬರ್ರಿ ಅಣ್ಣಾರ, ಬರ್ರಿ ಬರ್ರಿ ಬರ್ರಿ, ಕಡ್ಲೆ ತಗೋ ಬರ್ರಿ ಅಕ್ಕಾರ, ಬರ್ರಿ ಅಣ್ಣಾರ ಬರ್ರಿ. ಎಷ್ಟು ತಂಡಿ ಐತಿಪ್ಪ ಇದು, ಆರು ಗಂಟೆಗೆ ಬಾಡ್ಯಾನ ಮಗಂದ. ಬ್ಯಾರೆದವ್ರು ಪೇಪರ್ ಹಾಕಾರ ಸತ್ತ ಹೋಗ್ಕಾರ ಇವ್ರ ತಂಡ್ಯಾಗ. ಅದು ಲವರಿಗೆ ಫೋನ್ ಕೊಡಸಾಗ ಪೇಪರ್ ಹಾಕಾಕ ಬಂದೆ ನಾನು. ಏ ಬಾಡ್ಯಾನಕ್ಕೆ ನಿಂದರ್ಲೆ.
ಏನ ಸರ್ಪ್ರೈಸ್ ಐತೆ ಅಂದಲ್ಲ, ಏನದು?
ನೀ ಫಸ್ಟ್ ಏನ್ ಹೇಳಿದ್ದಿ? ಖುಷಿ ವಿಷಯ ಹೇಳುದೈತ ಅಂತ ಹೇಳಿ ಕರ್ದಿಲ್ಲೋ? ನೀ ಹೇಳ ಫಸ್ಟ್.
ನಾ ಆಮೇಲೆ ಹೇಳ್ತೀನಿ, ನೀ ಫಸ್ಟ್ ಸರ್ಪ್ರೈಸ್ ಹೇಳು.
ಆಗುದಿಲ್ಲ ಆಗುದಿಲ್ಲ, ನೀ ಹೇಳ ಫಸ್ಟ್.
ಇಲ್ಲ ನೀನ ಹೇಳು.
ನೀ ಹೇಳ ಅನ್ನತ್ತೀರಿಲ್ಲ.
ನಾನೇ ಹೇಳ್ಬೇಕಾ? ಸರಿ ನಾನೇ ಹೇಳ್ತೀನಿ.
ಹಾ, ಖುಷಿ ವಿಷಯ.
ಎಷ್ಟು ಖುಷಿಯಾಗಿನಂದ್ರ ನಾನು ತೋರಿಸ್ತೀನಿ ತಡಿ ನಿಂಗ.
ಫೋನ್ ತಂದಿದ್ ಗೊತ್ತಾತಂದ್ರ ಈಕಿಗೆ ಜಿಗದ್ಯಾಡೇ ಬಿಡ್ತಾಳ ಈಕಿ ಖುಷಿಯಾಗಿ.
ಏ ಇಲ್ಲಿ ನೋಡ, ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮಾಮ ಹೊಸ ಫೋನ್ ಕೊಡ್ಸ್ಯಾನ, ಮೂವತ್ತು ಸಾವಿರ ರೂಪಾಯಿ ಕೊಟ್ಟು.
ಹಾ
ನನಗೆ ಎಷ್ಟು ಖುಷಿ ಆಗೈತೆ ಅಂದ್ರೆ ಹೇಳಕ್ಕಾಗವಲ್ದು. ಹ್ಞೂ ಅಷ್ಟು ಖುಷಿ ಆಗೈತೆ ನೋಡು. ಈಗ ನಾನು ನಿನ್ಗೆ ಕರೆಕ್ಟ್ ಟೈಮಿಗೆ ಫೋನ್ ಹಚ್ತೀನಿ, ನೀ ಕರೆಕ್ಟ್ ಟೈಮಿಗೆ ಬಂದ್ಬಿಡ್ಬೇಕು ನೋಡಿಲ್ಲಿ. ಏಯ್ ಏನಾತ?
ಹಾಂ, ಆಯ್ತು.
ನಿಂಗೂ ಖುಷಿ ಆತಿಲ್ಲ? ಈಗ ನಾನು ನಿಂಗೆ ಕರೆಕ್ಟ್ ಟೈಮಿಗೆ ಫೋನ್ ಹಚ್ತೀನಿ.
ಹಾಂ,
ಹೌದು, ನೀ ಏನೋ ಸರ್ಪ್ರೈಸ್ ಕೊಡ್ತೀನಿ ಅಂದಲ್ಲ, ಏನು?
ಏನಿಲ್ಲ, ಅದ ಹಂಗ ಅಂದೆ ನಾನು.
ಹಂಗನಾ? ಇರ್ಲಿ ಬಿಡು, ನಂಗೆ ಈ ಸರ್ಪ್ರೈಸ್ ತಡ್ಕೊಳಕ್ ಆಗವಲ್ದು. ಏನ್ ಮಾಡ್ತಿ ಈಗ? ಇಲ್ಲೇ ಕುಂದಿರ್ತೀಯ, ಮನೆ ಕಡೆ ಹೋಗ್ತೀಯ ನೀ?
ಇಲ್ಲ, ಮನೆ ಕಡೆ ಹೋಗ, ನೀ ಶಾಲಿಗೆ ಹೋಗಿ.
ನಾ ಸಾಲಿಗೆ ಹೋಲ? ನಾ ಕರೆಕ್ಟ್ ಟೈಮಿಗೆ ಫೋನ್ ಹಚ್ತೀನ, ಸಂಜೆಕ ಎತ್ತನಿ, ಇಲ್ಲ ಅಂತ ಹೇಳ್ಬೇಡ. ಮತ್ತೆ ಹೊಸ ನಂಬರ್ ಬಂದತ್ತಂತ ಬಿಟ್ಗಿಟ್ಟಿ. ಬರ್ಲ್ಯಾ?
ಹಾಂ,
ಬಾಯ್, ಮನಿಗೆ ಹೋಗು, ನಾ ಫೋನ್ ಹಚ್ತೇನೆ ನಿನಗ.
ಮೂವತ್ತು ಸಾವಿರ ರೂಪಾಯಿ ಫೋನ್ ಮಾಮ ಕೊಡ್ಸ್ಯಾನ. ಎಂಟು ಸಾವಿರ ರೂಪಾಯಿ ಚೀನಾ ಮೊಬೈಲ್ಗೂ ಮೂವತ್ತು ಸಾವಿರ ರೂಪಾಯಿ ಮೊಬೈಲ್ಗೂ ಎಲ್ಲಿ ಮ್ಯಾಚ್ ಆಗ್ಬೇಕೀಗ? ಬೇ ಅವ್ವ, ಬೇ ಅವ್ವ, ಬಾಯಿಲೆ.
ವಾ ಯಾಕ್ಲ ರವಿ ಹಿಂಗೆ ಕುಂತಿದಿ? ಏನಾತ?
ಏನಾಗಿಲ್ಲ ಬೇವ್ವ. ಬೇವ್ವ ಕೇಳಿಲ್ಲ, ನೀ ಏನು ತಲೆ ಕೆಡ್ಸ್ಕೋಬೇಡ ಈಗ. ಹಾ, ಫೋನ್ ಏನು ಕರ್ ಪರ್ ಅನ್ನೋದಿಲ್ಲ. ಅಜ್ಜಿಗೆ ಎಷ್ಟು ಬೇಕಾದಷ್ಟು ಮಾತಾಡಂತೀನಿ ನೀನೀಗ.
ಯಾಕ್ಲ ರವಿ ಫೋನ್ ರಿಪೇರಿ ಮಾಡ್ಸ್ಕೊಂಬರವ?
ಇಲ್ಲ ಬೇ,
ಹಂಗಾದ್ರ ಫೋನಿಗೆ ಇನ್ನೊಂದ್ ರಬ್ಬಲ್ ಹಾಕೊಡವ ನಂಗಾರ?
ರಬ್ಬಲ್ ಅಲ್ ಬೇ, ನಿನ್ ಸಲುವಾಗಿ ಹೊಸ ಫೋನ್ ತಂದೆ ನಾ, ನೋಡಿಲ್ಲ.
ರವ್ಯಾ ಫೋನ್ ತಂದಿ?
ಹ್ಞೂ
ಪಾ ನನ್ ಮಗನ ಬಂಗಾರದಂತ ಮಗ ಇವ. ಇಲ್ಲಿ ನೋಡೋಣ.
ಹ್ಞೂ
ನಾನು ಮಂದಿ ಮಾತು ಕೇಳಿ ನನ್ನ ಮಗಗೆ ಏನೇನ ಅಂದಿಲ್ಲ ಇವ್ವ.
ತಾಯಿಲಿ.
ನನ್ನ ಬಂಗಾರದಂತ ಮಗನ ಇವ ಇದು. ಭಾಳ ಶಾನೆ ನನ್ನ ಮಗ ಇದು.
ಹ್ಞೂ
ಅಯ್ಯೋ ಅಯ್ಯೋ ಅಪ್ಪಾ ದೇವ್ರಿ, ನನ್ನ ಬಂಗಾರದಂತ ನನ್ನ ಮಗಗ್ ನಾ ಏನೇನೋ ಅಂದೆಲ್ಲ ಯವ್ವ. ಎಷ್ಟು ಶಾನೆ ನನ್ನ ಮಗ ಇವ ಇವ.
ಸಾಕು ನಾಟಕ ಸಾಕು, ಅಳು ಬರ್ಲಿಲ್ಲ ಅಂದ್ರು ಅಳುವಂಗೆ ಮಾಡಾಕ್ ಹೋಗ್ಬೇಡ. ಅಜ್ಜಿಗೆ ಎಟ್ಟು ಬೇಕಟ್ಟು ಮಾತಾಡ.
ಖುಷಿಗಳಾಕತ್ತೀನ್ಲ, ಅದಕ್ಕೆ ಹಿಂಗಂತೀಯಲ್ಲ.
ಸಾಕು, ಕಣ್ಣೀರ ಬರೋಲ್ಲು ಕಣ್ಣಾಗ.
ಫೋನ್ ತಂದು ಕೊಟ್ಟೆ ಅಂತ ಖುಷಿಗಳಾಕುಂತೀನಿ. ಮಗ ಭಾಳ ಶಾನೆ ಅದ ಇವ ನನ್ನ ಮಗ.
ಸಾಕು ಬೆಳುದ, ಗಪ್ಪ ಆಗೀಗ.
ಹಲೋ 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 ಯವ್ವ ಯವ್ವ ಕೇಳ್ಸಾಕತ್ತಿಲ್ಲ ನಿನಗ? ನಿನ್ನ ಮೊಮ್ಮಗ ಹೊಸ ಫೋನ್ ತಂದಾನ ಬೇ ಯವ್ವ. ಹಾ, ಹೊಸ ದೊಡ್ಡ ಫೋನ್ ತಂದಾನ. ಕೇಳಲ್ದು? ಹಲೋ, ಇದು ಕೇಳವಲ್ದು? ಈ ಇದ ಅಂತದೈತಲ್ಲ ಯವ್ವ, ಹೊಸ ಫೋನ್ ತಂದ್ ಕೊಟ್ಟಾನ, ದೊಡ್ಡ ತಂದ್ ಕೊಟ್ಟಾನ. ಇದು ಕೇಳವಲ್ದು? ಈ ಇದ ಅಂತದೈತಲ್ಲ ಯವ್ವ, ಹೊಸ ಫೋನ್ ತಂದ್ ಕೊಟ್ಟಾನ, ದೊಡ್ಡ ತಂದ್ ಕೊಟ್ಟಾನ.
ಥೂ, ಈಕಿ ನವ್ನ ಹೊಸ ಫೋನ್ ತಂದು ಕೊಟ್ರು ಹಿಂಗ ಮಾಡಾಕತ್ತಾಳಲ್ಪ ಈಕಿ. ಎಲ್ ನಮ್ಮ ಅವ್ವನ ಕಿವಿನ ಸರಿ ಇಲ್ಲೇನ ಬೇ ಅವ್ವ?